ಮೈಸೂರು ನಗರದ ಒಂದು ಸಣ್ಣ ಕಾಲೇಜಿನಲ್ಲಿ ರಘು ಮತ್ತು ಮೌನಿಕಾ ಓದುತ್ತಿದ್ದರು. ಇಬ್ಬರೂ ವಿಭಿನ್ನ ಸ್ವಭಾವದವರು. ರಘು ತುಂಬಾ ಮಾತುಗಾರ, ಎಲ್ಲರ ಜೊತೆ ಸುಲಭವಾಗಿ ಬೆರೆಯುವ ವ್ಯಕ್ತಿ. ಮೌನಿಕಾ ಮಾತ್ರ ಶಾಂತ ಸ್ವಭಾವದ ಹುಡುಗಿ, ಪುಸ್ತಕಗಳೊಂದಿಗೆ ಹೆಚ್ಚು ಸಮಯ ಕಳೆಯುವಳು. ಆದರೂ ವಿಧಿಯ ಆಟವಾಗಿ ಇಬ್ಬರೂ ಒಂದೇ ಕ್ಲಾಸಿನಲ್ಲಿ ಸೇರಿದರು. ಮೊದಲ ದಿನವೇ ರಘು ಮೌನಿಕಾಳನ್ನು ಗಮನಿಸಿದ. ಅವಳ ಸರಳ ನಗು, ಕಪ್ಪು ಕೂದಲು, ಕಣ್ಣುಗಳಲ್ಲಿ ಕಾಣುವ ಕನಸುಗಳು ಅವನ ಮನಸ್ಸನ್ನು ಕದ್ದವು. ಆದರೆ ಅವನು ತಕ್ಷಣ ಮಾತಾಡಲು ಧೈರ್ಯ ಮಾಡಿಲ್ಲ. ಕೆಲವು ದಿನಗಳು ದೂರದಿಂದಲೇ ನೋಡುತ್ತಾ ಕುಳಿತ. ಮೌನಿಕಾಗೂ ರಘು ಇಷ್ಟವಾಗಿದ್ದ, ಆದರೆ ತನ್ನೊಳಗೆ ಹೇಳಿಕೊಳ್ಳುವುದಷ್ಟೇ. ಒಂದು ದಿನ ಮಳೆ ಸುರಿಯುತ್ತಿತ್ತು. ಕಾಲೇಜು ಮುಗಿದು ಎಲ್ಲರೂ ಓಡಾಡುತ್ತಿದ್ದರು. ಮೌನಿಕಾಗೆ ಛತ್ರಿ ಇರಲಿಲ್ಲ. ರಘು ತನ್ನ ಛತ್ರಿಯನ್ನು ಅವಳಿಗೆ ಕೊಟ್ಟು, ನೀನು ಮೊದಲು ಹೋಗು ಎಂದ. ಮೌನಿಕಾ ನಗುಮುಖದಿಂದ, ನಾವಿಬ್ಬರೂ ಹೋಗೋಣ ಎಂದಳು. ಅದೇ ಮೊದಲ ಮಾತು, ಮೊದಲ ನಗು, ಮೊದಲ ಒಟ್ಟಿನ ಹೆಜ್ಜೆ. ಅಂದಿನಿಂದ ಇಬ್ಬರ ಸ್ನೇಹ ಗಾಢವಾಯಿತು. ಲೈಬ್ರರಿಯಲ್ಲಿ ಒಟ್ಟಿಗೆ ಓದು, ಕ್ಯಾಂಟೀನಿನಲ್ಲಿ ಚಹಾ, ಸಂಜೆ ಗಾರ್ಡನ್ನಲ್ಲಿ ಸಂಗ ವಾಕಿಂಗ್. ರಘು ತನ್ನ ಜೀವನದ ಕಥೆಗಳನ್ನು ಹೇಳುತ್ತಿದ್ದ. ಮೌನಿಕಾ ತನ್ನ ಕನಸುಗಳನ್ನು ಹಂಚಿಕೊಳ್ಳುತ್ತಿದ್ದಳು. ಅವಳು ಒಳ್ಳೆಯ ಶಿಕ್ಷಕಿಯಾಗಬೇಕು ಎಂದು ಬಯಸುತ್ತಿದ್ದಳು. ರಘು ಇಂಜಿನಿಯರಾಗಿ ಕುಟುಂಬದ ಜವಾಬ್ದಾರಿ ತೆಗೆದುಕೊಳ್ಳಬೇಕೆಂದು ಕನಸು ಕಾಣುತ್ತಿದ್ದ. ಒಂದು ದಿನ ಕಾಲೇಜು ಫೆಸ್ಟಿವಲ್ ಬಂದಿತು. ರಘು ಸ್ಟೇಜ್ ಮೇಲೆ ಹಾಡು ಹಾಡಿದ. ಹಾಡು ಮುಗಿದಾಗ ಅವನು ನೇರವಾಗಿ ಮೌನಿಕಾಳ ಕಡೆ ನೋಡಿದ. ಈ ಹಾಡು ನನ್ನ ಜೀವನದಲ್ಲಿ ಹೊಸ ಬೆಳಕು ತಂದ ಹುಡುಗಿಗೆ ಎಂದ. ಮೌನಿಕಾಳ ಕಣ್ಣುಗಳಲ್ಲಿ ನೀರು, ಮುಖದಲ್ಲಿ ನಗು. ಅವಳಿಗೆ ಎಲ್ಲ ಅರ್ಥವಾಗಿತ್ತು. ಆ ಸಂಜೆ ಗಾರ್ಡನ್ನಲ್ಲಿ ರಘು ಧೈರ್ಯ ಮಾಡಿ, ಮೌನಿಕಾ, ನಾನು ನಿನ್ನ ಪ್ರೀತಿಸುತ್ತೇನೆ ಎಂದ. ಸ್ವಲ್ಪ ಮೌನ. ನಂತರ ಅವಳು ನಿಧಾನವಾಗಿ, ನನಗೂ ನಿನ್ನ ಮೇಲೆ ತುಂಬಾ ಇಷ್ಟ ಇದೆ ಎಂದಳು. ಆ ಕ್ಷಣ ಇಬ್ಬರ ಹೃದಯದಲ್ಲಿ ಹೊಸ ಜಗತ್ತು ಹುಟ್ಟಿತು. ಆದರೆ ಪ್ರೀತಿ ಎಂದರೆ ಸುಲಭವಲ್ಲ. ಮೌನಿಕಾಳ ಮನೆಯವರು ಬೇರೆ ಜಾತಿ ಎಂದು ವಿರೋಧಿಸಿದರು. ರಘು ಸಹನೆ ಕಳೆದುಕೊಳ್ಳಲಿಲ್ಲ. ಅವನು ಓದಿನಲ್ಲಿ ಉತ್ತಮ ಫಲಿತಾಂಶ ತಂದು ಒಳ್ಳೆಯ ಕೆಲಸ ಪಡೆದುಕೊಂಡ. ಮೌನಿಕಾ ಶಿಕ್ಷಕಿ ತರಬೇತಿ ಮುಗಿಸಿ ಕೆಲಸ ಶುರು ಮಾಡಿದಳು. ಕಾಲ ಕಳೆದಂತೆ ಕುಟುಂಬದವರು ರಘುವಿನ ನಿಷ್ಠೆ, ಪ್ರಾಮಾಣಿಕತೆ ನೋಡಿ ಒಪ್ಪಿಕೊಂಡರು. ಒಂದು ಸುಂದರ ದಿನ ಮಳೆ ಸುರಿಯುತ್ತಿದ್ದಾಗಲೇ ಇಬ್ಬರ ಮದುವೆ ನಡೆಯಿತು. ಅದೇ ಮಳೆ ಹನಿಗಳ ಮಧ್ಯೆ ಅವರ ಪ್ರೀತಿಯ ಕಥೆ ಆರಂಭವಾಗಿತ್ತು. ಮದುವೆಯ ನಂತರವೂ ಅವರ ಪ್ರೀತಿ ಕಡಿಮೆಯಾಗಲಿಲ್ಲ. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಸಂತೋಷ ಹುಡುಕಿದರು. ಸಂಜೆ ಚಹಾ, ಹಳೆಯ ನೆನಪುಗಳು, ಭವಿಷ್ಯದ ಕನಸುಗಳು ಎಲ್ಲವೂ ಹಂಚಿಕೊಂಡರು. ಮೌನಿಕಾ ಹೇಳುತ್ತಿದ್ದಳು, ನಮ್ಮ ಪ್ರೀತಿ ಮಳೆಯಂತಿದೆ, ಶಬ್ದವಿಲ್ಲದೆ ಬಂದು ಜೀವನವನ್ನು ಹಸಿರಾಗಿಸುತ್ತದೆ. ರಘು ನಗತ್ತಾ, ಹೌದು, ನೀನು ನನ್ನ ಬದುಕಿನ ಮಳೆ ಎಂದು ಹೇಳುತ್ತಿದ್ದ. ಇದೇ ರಘು ಮತ್ತು ಮೌನಿಕಾಳ ಪ್ರೀತಿಯ ಕಥೆ. ಸರಳ, ನಿಜವಾದ ಮತ್ತು ಸದಾ ಹಸಿರಾಗಿರುವ ಪ್ರೀತಿ.